ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಬಾಳೆಕಾಯಿಯ ದಾಲನ್ನು ಮಾಡ್ತಾಯಿದ್ದೀನಿ. ಇದಕ್ಕಾಗಿ ಇದೆಲ್ಲ ಒಗ್ಗರಣೆ ಸಾಮಾನು. ಕೊತ್ತಂಬರಿ ಸೊಪ್ಪನ್ನು ಬಿಟ್ಟು ಇದನ್ನೆಲ್ಲ ಸಾಸಿವೆ, ತುಪ್ಪ ಹಾಕಿ ಒಗ್ಗರಣೆಯಲ್ಲಿ ಹಾಕ್ಕೋಬೇಕು. ಇದು ಟೊಮೆಟೊ ಹೆಚ್ಚಿಟ್ಟಿದ್ದು, ಈರುಳ್ಳಿ, ಇದು ಕರಿಬೇವು, ಹಸಿಮೆಣಸು, ಬೆಳ್ಳುಳ್ಳಿ, ಇಂಗು. ಇದು ಬೇಯಿಸಿಟ್ಟಿದ್ದ ತೊಗರಿಬೇಳೆ ಮತ್ತು ಸಿಪ್ಪೆಯನ್ನು ತೆಗೆದು ಹೆಚ್ಚಿಟ್ಟಿದ್ದ ಬಾಳೆಕಾಯಿ. ಹಳದಿ ಮತ್ತು ಖಾರ ಪುಡಿ ಹಾಕಿ ಬೇಯಿಸಿದ್ದೇನೆ. ತುಪ್ಪ, ಜೀರಿಗೆ, ಸಾಸಿವೆ, ಇಂಗು, ಬೆಳ್ಳುಳ್ಳಿ, ಹಸಿಮೆಣಸು, ಈರುಳ್ಳಿ, ಕರಿಬೇವು, ಟೊಮೆಟೊ. ಇದೆಲ್ಲ ಬಾಡಿದ ಮೇಲೆ ದಾಲ್ ಮತ್ತು ಬಾಳೆಕಾಯಿನ ಹಾಕ್ಕೋಬೇಕು ಬೆಂದದ್ದು. ಸ್ವಲ್ಪ ಟೇಸ್ಟಿಗೆ ಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಬೇಯಿಸಿದ ತೊಗರಿಬೇಳೆ ಮತ್ತು ಬಾಳೆಕಾಯಿ. ಉಪ್ಪನ್ನು ಹಾಕ್ಕೋತಾ ಇದ್ದೀನಿ, ಪಿಂಕ್ ಸಾಲ್ಟ್ ಇದು. ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಬಾಳೆಕಾಯಿ ದಾಲ್ ತಯಾರಾಗಿದೆ.